ಅಯ್ಯ ಭೇಷ ಬಿಡು, ಆಕಿನೂ ಡಾಕ್ಟರ್ ಕಲಿತಾಳತ್ ನೋಡು ಮತ್ತೆ, ಚಲೋ ಅಲ್ಲನ ಮತ್ತೆ? ಹಾಂ ನೋಡು ಎಷ್ಟು ಚಂದ ಓದ್ಯಾಳ ಹುಡುಗಿ. ಅಯ್ಯ ಹೌದತ್ತ ಇವ ತಾಯಿ, ಅಲ್ಲ ಎಷ್ಟು ಶಾಣ ಇದ್ದಿರ್ಬೇಕು ನೋಡ ಪೋರಿ, ಡಾಕ್ಟರ್ ಕಲಿತಾಳತ್ ನೋಡಿ ಇವಾಗ. ಹ್ಮ್, ಈ ನಮ್ಮೂನವ ಇವು ಆ, ಒಂದರ ಹತ್ತನೇ ಕ್ಲಾಸ್ ಪಾಸ್ ಆಗಲಿಲ್ಲ ನಮ್ಮ ಮನ್ಯಾಗರ ಒಂದು ಎಂಥ ಬರ್ಸಿಗಳವೆ ನಮ್ಮ ಮನೆನು.
ಅಯ್ಯ ಕಲ್ಲವ ಮಲ್ಲವ, ಏನಿಬ್ರು ಮಾತಾಡ್ಕೊಂಡು ಕೂತ್ಬಿಟ್ರಿ? ಏನೋ ಮಾತಾಡಕತ್ತೀರಲ್ಲ?
ಅಯ್ಯ ಬಾರೆ ಬಾರೆ ಯವ್ವ, ಯಾಕ ಈ ಕಡೆ ಬಂದಿಯಲ್ಲ ನೀ? ಏನ ಏನ್ ಬಗ್ಗೆ ಬಂದಿಯಲ್ಲ ನಿಂಗವ? ಬಾ, ಸುಮ್ಮ ಹಂಗ ಕೂತಿದ್ವು, ಕೆಲಸ ಆಗಿತ್ತಾ ಮತ್ತೆ? ಹಂಗ ಕೂತು ಮಾತಾಡಮಂತ ಹೇಳಕತ್ತಿದ್ವಿ ನೋಡುವ ಬಾ.
ಅಯ್ಯ ಹೌದನ, ನಂದು ಆಗಿತ್ತವ ಕೆಲಸ, ಅದಕ್ಕೆ ಆಚೆ ಕಡೆ ಓಣ್ಯಾಗ ಹೊಂಟಿದ್ದೆ, ಕಂಡ್ರ ಇಬ್ರು ಮತ್ತೆ ಏನೋ ಮಾತು ಹೇಳಕತ್ತಿದ್ರಿ, ಅದಕ್ಕೆ ಏನು ಹೇಳಕತ್ತಿರವ ಅಂತ ಬಂದೆ.
ಅಯ್ಯ ಏನಿಲ್ಲ ಬಿಡ, ಹಾಂ ಅದ ಗಂಗವನ ಮೊಮ್ಮಗಳದು, ಹಾಂ ಆಕಿಂದ ಸುದ್ದಿ ನಡ್ತದಲ್ಲ ಊರು ತುಂಬ, ಆಕಿಂದ ಮಾತಾಡಕತ್ತಿದ್ದೆ ನೋಡು, ಕುಂದ್ರ.
ಯಾರು ನಮ್ಮ ಮುಲಿ ಮನೆ ಗಂಗಮ್ಮನ ಮಗಳ? ಅಕ್ಕಿನೇನು ಸುದ್ದಿ ನಡೆದ ನಿಮ್ಮ ಒಯ್ದು ಓಡಿಗಿಡಿ ಹೋಗಿತ್ತೇನು ಪೋರಿ?
ಅಯ್ಯ ನಿನ್ನ ಬಾಯಾಗ ಕಲ್ಲು ಹಾಕ್ಲಿ, ಬರೀ ಇಂಥವನ ನೆನವು? ಹಾಂ ಅಲ್ಲ ಆಕಿ ಓಡಿ ಹೋಗ್ಬೇಕಾಗಿತ್ತ ನಿನಗ? ಎಂತ ಮಾತು ಮಾತಾಡ್ತೆ ನೀನು? ಏ ಬರ್ಸಿ ಅಲ್ಲ ಏ ಬರ್ಸಿ ಅಲ್ಲ, ಪೂರಿ ಎಂತ ಚಂದ ಸಾಲಿ ಕಲ್ತದ, ಡಾಕ್ಟರ್ ಕಲಿತಾಳತ್ತ, ಅದ ಸುದ್ದಿ ನಡೆದದ ಊರು ತುಂಬ ಆತ ನಾ ಹೇಳಕತ್ರ ಓಡಿ ಹೋಗಳತ್ತ ಓಡಿ. ಏ ನೀನ ಇಂಥವ ಒಟ್ಟು ಇಂಥವ ನೋಡ್ಲೆ ವಿಚಾರ ನೀನು, ಆ ಒಟ್ಟು ಕುಲಿಗೆಡ್ಸೋ ವಿಚಾರ ನೋಡಿ ನೀನು ಒಟ್ಟು.
ಅಯ್ಯವ್ವ ಹ್ಞೂ ಡಾಕ್ಟ್ರ್ ಓದ್ತಾಳತ್ತ ಆಕಿ? ಆಕಿ ಯಾರಕಿ? ಕುಳ್ಳಿ ಅನ್ನಿ ಅಕ್ಕಿ ಅಕ್ಕಿ ಡಾಕ್ಟ್ರ್ ಓದ್ತಾಳತ್ತ? ಅಯ್ಯವ್ವ ಹ್ಞೂ ಭಾರಿ ಆತು ಬಿಡುವ ಯವ್ವ.
ಯಾಕ ಬಾ ನಿಂಗವ ಓದ್ಬಿಡ್ತಾನೆ ಪೋರಿದು ಡಾಕ್ಟರ್? ಯಾಕ ನಿನ್ನ ಮಾತು ಕೇಳಿದ್ರೆ ಆಕಿ ಸಾಲಿನ ಕಲಿಬಾರ್ದು ನಂಗೈತಿ ಅದ ಮತ್ತೆ? ಸಗಣಿ ತಿನ್ನೋ ಕೆಲಸನೇ ನೋಡ್ಲೆ ನೀನು, ನಿಂಗೆ ಒಟ್ಟು ಒಟ್ಟು ಅವ್ರದ್ದು ಹಾಡಬೇಕು ಇವ್ರದ್ದು ಹಾಡಬೇಕು, ಅಲ್ಲಿ ಹಂಗೈತಾನೆ ಇಲ್ಲಿ ಹಿಂಗೈತಾನೆ, ಬರೀ ಇಂಥವ ನೋಡ್ಲೆ ನಿಂಗೆ ನೀನು. ಆ ಒಂದರ ಚಲೋ ಮಾತು ಮಾತಾಡ್ತೀಯಲ್ಲೇ ನೀನು. ಪಾಪ ಪೋರಿ ಸಾಲಿ ಕಲಿಯಕತ್ತದ, ನಮ್ಮ ಊರಾಗ ಯಾರು ಡಾಕ್ಟರ್ ಮಾಡಿಲ್ಲ, ಡಾಕ್ಟರ್ ಮಾಡ್ತದಂತದು ಊರು ತುಂಬ ಅದ ಸುದ್ದಿ ಮಾತಾಡಕತ್ತಾರ, ಎಂತ ಚಂದ ಐತ್ ನೋಡು ಪೋರಿ, ಎಷ್ಟು ಶಾಣೆ ಐತ್ ನೋಡ ತನಕತ್ತಾರ, ನೀ ನೋಡಿದ್ರೆ ಓಡಿ ಹೋಗಳತ್ತ ಓಡಿ. ಏನೇನ ಹಿಂಗ ಹೋಗಿ ಸಿಂದಕ್ಕಿ ಗಂಗವನ್ ಮುಂದನು ಮತ್ತೆ ಹರ್ದ ಬಿಡ್ತಾಳ ನಿಂದ ಅಟ್ಟ.
ಅಯ್ಯವ್ವ ನನಗೇನು ಗೊತ್ತು ಬಿಡ ಯವ್ವ ತಾಯಿ, ನಾ ಏನೋ ಹಂಗ ಅನ್ನೆವ. ಮತ್ತು ನಮ್ಮ ಊರು ತುಂಬ ಬರೀ ಇಂಥವ ಸುದ್ದಿ ಇರ್ತಾವ, ಅದಕ್ಕೆ ಮತ್ತೆ ಆಕಿನೂ ಕಾಲೇಜ್ಗೆ ಪಿಲೇಜ್ಗೆ ಹೋಗ್ತಿಳ, ಮತ್ತೆ ಅದಕ್ಕೆ ಅಂಥವ ಏನಾರು ಆಗ್ಯಾವೇನಂತ ಅನ್ಕೊಂಡೆವ ಯವ್ವ. ನನಗೇನು ಗೊತ್ತು ಬಿಡು, ಡಾಕ್ಟರ್ ಕಲ್ತಾಳ ಡಾಕ್ಟ್ರು ಚಲೋ ಆಯ್ತು ಬಿಡುವ, ಡಾಕ್ಟರ್ ಕಲ್ತ್ರು ನಮ್ಮೂರಾಗ ಒಬ್ಬ ಡಾಕ್ಟರ್ ಹಾಕಾರ ತಗೋ.
ಕಲವ ಕಲವ, ಅಯ್ಯ ಕಲ್ಲವ ಮಲವ ಹಿಂಗವ ಎಲ್ಲಾರು ಇಲ್ಲೇ ಕೂತ್ಬಿಟ್ಟಿರಲ್ಲ, ಚಲೋ ಆತು ಬಿಡುವ ಯವ್ವ. ಅಲ್ಲ ಕಲವ, ನಿನ್ ಮನೆಗೆ ಹೊಂಟಿದ್ದೆ, ಇಲ್ಲೇ ಕೂತ್ಬಿಟ್ಟಿಯಲ್ಲ ನೀನು? ಅಯ್ಯ ಬಾರ ಯವ್ವ ಬಾ, ಇಲ್ಲೇ ಕೂತಿ ನೋಡು, ಮತ್ತೆ ಏನ್ ಮಾಡೋದೈತಿ, ಕೆಲಸ ಆಯ್ತಾ? ಮತ್ತೆ ಎಲ್ಲ ಕೆಲಸ ಆಯ್ತು, ಅದಕ್ಕೆ ಒಂದಿಟ್ಟು ಮಲ್ಲೊಂದ್ ಜೋಡಿ ಮಾತಾಡಿದ್ರೆ ಆಯ್ತು ಅಂತ ಹೇಳ್ಕೇಶಂದ್ರ ಹಂಗ ಬಂದು ಕೂತೆ, ಮತ್ತೆ ಕಿನ್ನು ನಿಂಗವ್ ಬಂದಳು, ಹಂಗ ಕೂತಿದ್ವಿ ನೋಡುವ. ಬಾ ಬಾ, ಏನ್ ವಾ ಯವ್ವ ಆ ಜೋರ್ ನಡೈತಿ ಸುದ್ದಿ, ಆ ಮೊಮ್ಮಗಳದು ಮೊಮ್ಮಗಳೇನ ಡಾಕ್ಟರ್ ಹಾಕಳತ್ತಲ್ವಾ ಯವ್ವ? ಅಯ್ಯ ಹೌದಾ ಕೋಡಿ, ಡಾಕ್ಟರ್ ಮಾಡ್ತಾಳತ್ ನೋಡುವ ನನ್ನ ಮೊಮ್ಮಗಳು, ಭಾಳ ಭಾಳ ಶಾಣೆ ಅದ ನಮ್ಮ ಅನಿತಾ. ಹ್ಞೂ ಆಕಿ ಸುಮ್ಮಲ್ಲ ಆಕಿ, ನಾವು ಎಷ್ಟು ಓದ್ಬೇಡ ಓದ್ಬೇಡ ಅಂದ್ರೂ ಓದಕ್ಕಿನ ಓದಕ್ಕೆ ಓದಕ್ಕಿನೇ ಓದಕ್ಕೆ ನೋಡುವ ಯವ್ವ. ಅದಕ್ಕೆ ಏನ ಮಾಕಸ ಭಾಳ ಚಂದ ತೆಗ್ದಾಳತ್ತ, ಹ್ಞೂ ಎಲ್ಲರೂ ಹೇಳಕತ್ತಾರ ನೋಡುವ ಯವ್ವ. ನನಗರ ಎಲ್ಲಿ ಹೋದಲ್ಲೆಲ್ಲ ಅದ ಕೇಳಾಕತ್ತಾರ, ಮೊಮ್ಮಗಳು ಡಾಕ್ಟ್ರ್ ಕಳತ್ತ ಮೊಮ್ಮಗಳು ಡಾಕ್ಟ್ರ್ ಕಳತ್ತ, ಕೇಳಿ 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 ನನಗರ ಇಟ್ಟು ಇದು ಅಲಾಕತ್ಬಿಟ್ಟದ, ನನ್ನ ಮೊಮ್ಮಗಳು ಡಾಕ್ಟರ್ ಆಗ್ಬಿಟ್ಟಾಳೆ ಅನ್ಸ್ಬಿಟ್ಟದ ನೋಡುವ ಯವ್ವ, ಅಟ್ಟು ಖುಷಿ ಆಕತ್ತ ನೋಡುವ ನನಗರ.
ಏ ಊರಾಗಿಲ್ಲಾರ ಮೊಮ್ಮಗಳಿಗೆ ದಿಮಾಕ್ ನೋಡಿ ಎಟ್ಟು ಮಾಡ್ತಾ.
ಅಯ್ಯ ಹೌದು ತಗೋ ಮತ್ತ ಆಗದಲ್ಲನು. ಅಲ್ಲ ಪೋರಾಡ್ ಚಂದ ಓದಾಳ, ಮತ್ತೆ ಇಲ್ಲಿ ಮಟ್ಟ ನಮ್ಮ ಊರಾಗ ಯಾರು ಡಾಕ್ಟರ್ ಆಗಿಲ್ಲ ಅಂತದ್ರಾಗ ನಿನ್ನ ಮೊಮ್ಮಗಳು ಡಾಕ್ಟರ್ ಮಾಡ್ತಾಳಂದ್ರೆ ಸುಮ್ಮ ಐತೇನು? ಹಾಂ, ಡಾಕ್ಟರ್ ಆಗೋದಂದ್ರೆ ಏನು ಸುಮ್ಮ ಐತಿ? ಅದು ದೊಡ್ಡ ಡಾಕ್ಟರ್ ಓದ್ತಾಳಂತಲ್ಲ ಏವ, ಸಣ್ಣ ಡಾಕ್ಟರ್ ಎಲ್ಲತ್ತದೇನ? ಅದ ಹೇಳತ್ತಿರುವ ನಮ್ಮ ಓಣ್ಯಾಗ ಎಲ್ಲರೂ. ಅದಕ್ಕೆ ಹಂಗ ಮಲ್ಲೊಂದ್ ಜೋಡಿ ಮಾತಾಡ್ಕೋತ ಕೂತಿದ್ದೆ ನೋಡು, ಅದ ಹೇಳತ್ತಿದ್ದೆ ನೋಡು. ಹ್ಞೂ ಅಂದಂಗ ಬಂದಿಲ್ಲ ಯಾಕ? ಅಯ್ಯ ಅದ ನಮ್ಮ ಹೊಲಕ್ಕೆ ಬುಡ್ಚಿ ಕಟ್ಟಿಗೆ ಆಯ್ಲಕ್ ದಿನ ಬರ್ತೀರೇನಂತ ಕೇಳಕ್ ಬಂದಿದ್ದೆ ನೀನು. ಒಟ್ಟ ಕುಲಿ ಆಳ ಸಿಗಲ್ಲಾಗ್ಯಾವ, ಅದಕ್ಕೆ ಬರ್ತೀರೇನಂತ ಕೇಳಕ್ ಬಂದಿದ್ದೆ ನೋಡು. ಅಯ್ಯ ಹೌದನ? ಅಲ್ಲ ಒಂದು ಎರಡು ದಿನ ಮೊದಲು ಹೇಳಿದ್ರೆ ಬರ್ತಿದ್ನವ. ಎಲ್ಲಿ ಮಲ್ಲವನ ಹೊಲ್ದಾಗ ಆಯ್ಲಕತ್ತೀವಿ ನೋಡಿ ಬುಡ್ಚಿ ಕಟ್ಟಿಗೆ. ಮತ್ತು ಆಕಿಂದು ಹೊಲ ಬಿತ್ತದು ಬಂದೈತಾ, ಹ್ಞೂ ಆಕಿನ ಹೊಲಕ್ಕೆ ಹೊಂಟಿದ್ವಿ. ಮತ್ತು ನಿನ್ನೆ ಮಳಿ ಬಂತಲ್ಲ, ಅದಕ್ಕೆ ಇವತ್ತು ಹೋಗಿಲ್ಲ. ಮತ್ತು ನಾಳೆಗೆ ವರ್ಪಾದ್ರೆ ಹೋಗ್ಬೇಕಂತ ಮಾಡಿವಿವ. ಮತ್ತು ಆಕಿಂದ ಆದ್ಮೇಲೆ ಬರ್ತೀವಿ ತಗೋ ಮತ್ತೆ. ಅಯ್ಯ ಇಲ್ಲ ಕೊಡಿ, ನಮ್ಮದು ಹೊಲ ಬಿತ್ತದೈತಿ, ಅದಕ್ಕೆ ನಮ್ಮ ಶಂಕರು ಜಲ್ದಿ ಜಲ್ದಿ ಆಯ್ಸು ಅಂತ ಹೇಳಕತ್ತಾನ. ಮತ್ತು ಅದಕ್ಕೆ ಸಿಗ್ತೀರೇನೋ ನಿಮ್ಮ ಓಣ್ಯಾಗಾದ್ರೆ ಸಿಗ್ತಾರ ಕೂಲಿ ಆಳುಗಳು ಅಂತ ಹೇಳಿ ಕೇಳಕ್ಕೆ ಬಂದಿದ್ನೇವ. ಅಯ್ಯ ಗಂಗವಕ್ಕ ಬರ್ತಿದ್ವ ಯವ್ವ, ನಮಗೇನು ನಿಮ್ಮ ಹೊಲ ಆದ್ರೇನು ನಮ್ಮ ಹೊಲ ಆದ್ರೇನು ಕೂಲಿ ಮಾಡಕ, ಕೂಲಿ ಕೂಲಿನಲ್ಲನು, ನೀನು ಪುಕ್ಷಟೆ ದುಡಿಸ್ಕೊತಿದ್ದೇನು. ಬರ್ತಿದ್ವವ, ನಮ್ಮದು ಐತೆ ನೀನ, ನಮ್ಮದು ಭಾಳ ಐತಿ ನೋಡು, ದರಿದ್ರದ್ದು ಮಳಿ ಬಂದೋಯ್ತು ನೀನು, ಇಲ್ಲಾಂದ್ರೆ ಇವತ್ತು ಹೋಗಿದ್ವಿವ, ಇಲ್ಲೇ ಇಟ್ಟಲ್ಲಿ ಆರಾಮಾಗಿ ಕೂತು ಮಾತಾಡ್ತಿದ್ವಿ ಹೇಳೋಡಮ್ಮ. ಹ್ಞೂ ಅದಕ್ಕೆ ಇವತ್ತೇನು ಆಗಲ್ಲ ಬಿಡುವ, ನಮ್ಮ ಇನ್ನೂ ಒಂದು ನಾಲ್ಕು ದಿನ ಅಕ್ಕವ ನಮ್ಮ ಹೊಲ ಆದ್ಮೇಲೆ ಬೇಕಾದ್ರೆ ಬಾ ಅಂದ್ರೆ ಬರ್ತೀವವ, ಯಾರ ಬಲ್ಲಿ ಹೇಳಿಸ್ಕೊಳ್ಳಲ್ಲ ಮತ್ತೆ. ಅಯ್ಯ ಹೌದನ? ಇಲ್ಲವ, ನಾಲ್ಕು ದಿನ ಆದ್ರೆ ಮತ್ತೆ ತಡಾಕೈತ, ಮತ್ತೆ ಮತ್ತೆ ವರ್ಪಾಗದ್ರಾಗ ಬಿತ್ತಬೇಕಲ್ಲ ನೀನು, ಮತ್ತೆ ಒಣ ನೆಲ ಎಲ್ಲ ಆರ್ತಂದ್ರ ಮತ್ತೆ ಬಿತ್ತಕ್ಕಾಗಂಗಿಲ್ಲ, ಅದಕ್ಕೆ ಬಿತ್ತನಾಕತ್ತಾನ. ನೋಡ್ತೀವ ತಗೋ, ನಮ್ಮ ಓಣ್ಯಾಗ ಕೇಳ್ತೀನಿ ಮತ್ತೆ. ಮತ್ತು ನಮ್ಮ ಮನೆ ತಂದು ಅದ ಆಕಿ ಡಾಕ್ಟ್ರು ಓದ್ತಾಳ, ಮತ್ತು ಅದಕ್ಕೆ ಇದೆಲ್ಲ ನಮ್ದು ಹೊಲ ಪಿಲ ಮೊದಲ ಬಿತ್ಕೊಂಡು ಎಲ್ಲ ಸಜ್ಜ ಆಯ್ತಂದ್ರೆ ಮತ್ತೆ ಆಕಿನ ಸಾಲಿಗೆ ಅದಕ್ಕೆ ಇದಕ್ಕೆ ಓಡಾಡೋದು ಹತ್ತೈತೆ ಮತ್ತು ಅವ್ರ ಅಪ್ಪಾಗ. ಹ್ಞೂ ಅದಕ್ಕೆ ಜಲ್ದಿ ಬಿತ್ತಬೇಕನ್ನಕತ್ತಾನ ನಮ್ಮ ಶಂಕರು. ಹಂಗೆ ಅದಕ್ಕೆ ಹಂಗೆ ತಿಳ್ಕಿಸಿಂದ್ರ ಬಂದಿದ್ನವ. ಅಯ್ಯ ಹೌದನ, ಪಾಪ ನೋಡವ. ಹ್ಞೂ ಚಲೋ ಆಯ್ತು ತಗೋ. ಅಲ್ವಾ ಮೊಮ್ಮಗಳು ಡಾಕ್ಟರ್ ಓದ್ತಾಯ್ತು, ಮತ್ತೆ ಮತ್ತೆ ಬಕ್ಕಳ ರೊಕ್ಕ ಖರ್ಚಾಗ್ತವಲ್ಲ ನೀನು ಅದಕ್ಕೆ ರೊಕ್ಕಕ್ಕೆ ಸಾಲಿಗೆ. ಅಯ್ಯ ಹೂನವ ಯವ್ವ, ಅದೇನ ಒಂದು ಇಪ್ಪತ್ತು ಲಕ್ಷ ಬೇಕಾಕವತ್ ನೋಡುವ. ಹ್ಞೂ ಗೌರ್ಮೆಂಟೇ ಆತದತ್ತ, ಗೌರ್ಮೆಂಟೇ ಆದ್ರೂ ಆ ರೊಕ್ಕ ಬೇಕತ್ತವ ಮ್ಯಾಲ. ಮತ್ತೆ ಏನು ಮಾಡದ, ಡಾಕ್ಟ್ರ್ ಓದಿಸ್ಬೇಕಂದ್ರ ಮತ್ತೆ ಕೊಡ್ಬೇಕಲ್ಲ ಮತ್ತೆ. ಅಯ್ಯ ಹೌದು ಹೇಳು, ಖರ್ಚಾಕ್ಕವ. ಹ್ಞೂ ಮತ್ತೆ ಸುಮ್ಮದನು ಅಲ್ಲ, ಒಂದು ಸೂಜಿ ಸುಚ್ಚಿದ್ರಂದ್ರ ನೂರು ರೂಪಾಯಿ ತಗೋತಾರವ ಈಗ ಮಂದಿ. ಸಿಟ್ಯಾಗಿನವರು ಡಾಕ್ಟ್ರುಗಳಂತರೂ ಕೇಳಬೇಡ ನೀ, ಅವರು ಏನು ಮಾಡಲಿ ಬಿಡಲಿ, ಸುಮ್ಮ ನೋಡ್ಲ ನೋಡ್ಬೇಕಂದ್ರ ಅದೇನ ಅಂತಾರಲ್ವ, ಐದು ಐದು ನೂರು ರೂಪಾಯಿ ಆತವ ಈಗ. ಅದ್ರಾಗ ಅದ್ರಾಗ ಬೆಂಗಳೂರಾಗತ್ರು ಈಕಿ ನನ್ನ ಸೊಸಿ ಹೊಟ್ಟಿದ್ಲಲ್ಲ, ತೋರ್ಸಕ್ಕೆ ಹೋಗಿಲ್ಲ ಮತ್ತು ದವಾಖಾನಿಗೆ, ಬರೀ ಮುಟ್ಟಿ ಹಿಂಗೆ ನೋಡಕ್ಕೆ ಐದುನೂರು ರೂಪಾಯಿ ಆತವ ಅವ್ರಿಗೆ. ಎಂಥ ಕರ್ಮವ ಯವ್ವ ಅಂದೆನ. ಅಲ್ಲ ನಮ್ಮ ಊರಾಗ ಇಂಜೆಕ್ಷನ್ ಮಾಡಿ ಗೋಲಿ ಕೊಡ್ತಾರೆ, ಎಲ್ಲ ಕೊಡ್ತಾರ, ನೂರು ರೂಪಾಯಿ ತಗೋತಾರವ ಅಂತಂದೆ. ಅದಕ್ಕೆ ಕೇಳಿದ್ಲು, ಅತ್ತಿ ಅಲ್ಲಿ ಡಾಕ್ಟ್ರುಗಳು ಬೇರೆ ಇಲ್ಲಿ ಡಾಕ್ಟ್ರುಗಳು ಬೇರೆ, ಇವರು ಭಾಳ ಸಾಲಿ ಕಲ್ತಿರ್ತಾರ ಈ ಡಾಕ್ಟ್ರುಗಳು, ಅದಕ್ಕೆ ಬರೀ ನೋಡಕ್ಕೆ ಐದುನೂರು ರೂಪಾಯಿ ತೂತಾರ ಅಂದ್ಲವ. ಏ ಯವ್ವ ಬಿಡವ ಯವ್ವ, ಎಂಥ ಡಾಕ್ಟ್ರ ಅನ್ಕೊಂಡಿದ್ನ ಮತ್ತೆ. ಈಗ ನಿನ್ನ ಮೊಮ್ಮಗಳು ಅಂಥದ್ದೇ ಹೊತ್ತಾಳತ್ತಲ್ಲ ಸಾಲಿ ಡಾಕ್ಟ್ರದ್ದು. ಹ್ಞೂ ಚಲೋ ಬಿಡುವ, ಹಾಲು ತೋರಯವ್ವ, ಸುಮ್ಮ ನಮ್ಮ ಊರಾಗ ಮಂದಿಗೆ ಆಸರ ರಕ್ಕೈತಿ ನಿನ್ನ ಮೊಮ್ಮಗಳು ಡಾಕ್ಟ್ರ್ ಆದ್ಲಂದ್ರೆ. ಅದ ಯವ್ವ, ಅದು ಈ ಹೆಣ್ಮಕ್ಳು ನೋಡ್ತಾರಲ್ಲ ಕಂತದೇ ಓದತ್ತೆ ಹೇಳಿ ಯವ್ವ. ಹೂನವ ಗಂಗವಕ್ಕ, ಅಂಥದೇ ಓದತ್ತೆ ಹೇಳು. ಯಾಕಂದ್ರೆ ಈಗೆಲ್ಲ ಹೆಣ್ಮಕ್ಳದ ಭಾಳ ನಡೆದೈತಿ ದವಾಖಾನಿ ತೋರ್ಸೋದು, ಹೆಣ್ಮಕ್ಳದು ಸಣ್ಣ ಚಿಕ್ಕೊಳ್ದು ಇವ ನೋಡಿ ದವಾಖಾನಿಗೆ. ಈಗಿನ ಹತ್ರ ಚಿಕ್ಕೊಳ್ದು ಹಂಗ ಮತ್ತೆ ನಗಡಿ ಕೆಮ್ಮ ಇದ್ದಿದ್ದ ಅದು ಚಿಕ್ಕೋಳು ಡಾಕ್ಟ್ರು the ಹೆಣ್ಮಕ್ಳು ಡಾಕ್ಟ್ರೇ ನೋಡಿ ಇವಾಗ ಏನು ಫಾಯ್ದಾ ಇರೋದಂದ್ರೆ ಅಂಥದೇ ಓದತ್ತೆ ಹೇಳು ಮತ್ತೆ ನಿಮ್ಮ ಮೊಮ್ಮಗಳಿಗೆ ಚಲೋ ಆಕ್ಕೈತಿ.
ಅಯ್ಯ ನಮಗೇನು ಗೊತ್ತವ ಯವ್ವ ಅವೆಲ್ಲ. ಹ್ಞೂ ಆಕಿ ಡಾಕ್ಟ್ರು ಓದ್ತೀನಿ ಅಂದಾಳ, ಮತ್ತೆ ಮತ್ತೆ ಎಂಥದ್ದು ಓದ್ತಾಳೆ ಎಂಥದ್ದು ಬಿಡ್ತಾಳೆ ಆಕಿಗೆ ಗೊತ್ತವ. ಅವರು ಎಲ್ಲ ಶಾಣ್ಯರ ಮತ್ತು ನಮ್ಮ ಲಕ್ಷ್ಮಿ ನಮ್ಮ ಬಸ್ಸು ಎಲ್ಲ ಗೊತ್ತೈತೆ ಮತ್ತು ಅವ್ರಿಗೆ, ಮತ್ತು ಅವ್ರ ಮಾಸ್ತರ್ಗಳಿಗೂ ಗೊತ್ತಿರ್ತೈತೆ ಯಾವತ್ತು ಹೋಗ್ಬೇಕು ಯಾವತ್ತಿಲ್ಲ ಅಂತ ಹೇಳಿ ಓದ್ತಾರ. ಮತ್ತು ಹೇಳ್ತೀನಿ ತಗೋ ನಾನು. ಹ್ಞೂ ಹೆಣ್ಮಕ್ಳದ ಓದತ್ ಹೇಳ್ತೀನಿ ನಾನು, ಯಾಕಂದ್ರೆ ಹೆಣ್ಮಕ್ಳದ ಭಾಳ ಐತಿ ಈಗೆಲ್ಲ, ಹೇಳ್ತೀನಿ ನಾನು. ಹ್ಞೂನವ್ವ, ಹೆಣ್ಮಕ್ಳದ್ದು ಓದಿದ್ರೆ ಲಾಭ ಐತಿಗ. ಹೆಣ್ಮಕ್ಳದ್ದು ಓದಿದ್ರೆ ಸುಮ್ಮ ಒಂದು ದವಾಖಾನೆ ಹಾಕಿದ್ರೆ ಆತು, ಚಂದಾಗಿ ನೋಡಕ್ಕೆ ಸುಮ್ಮ ಹಳ್ಳ್ಯಾಗಾದ್ರೂ ಈಗೆಲ್ಲ ದೋನ್ಶೆ ರೂಪಾಯಿ ತೊಗೊಡ್ತಾರವ. ಹ್ಞೂ ಹೆಣ್ಮಕ್ಳು ಡಾಕ್ಟರ್ ಅಂದ್ರೆ ಆಯ್ತು ದೋನ್ಶೆ ರೂಪಾಯಿ ತೊಗೊಂಡ್ರೆ ನಡೀತದವ. ಹಾಂ ಸಿಟ್ಯಾಗ ಐನೂರು ರೂಪಾಯಿ ತೊಗೋತಾರಂದ್ರೆ ಹಳ್ಳ್ಯಾಗ ಎರಡ್ನೂರು ರೂಪಾಯಿ ಕೊಡಲ್ಲ. ಮತ್ತೆ ಒಂದು ದಿನಕ್ಕೆ ಒಂದು ನಾಲ್ಕು ಐದು ಪೇಷಂಟ್ಗಳಾದ್ರೆ ಆಯ್ತಲ್ವ, ಆಕಿಂದು ಪಗಾರ ಬಿತ್ತಾರಲ್ಲೇ. ಹಾಂ
ಯವ್ವ, ಆಕಿನ ಸಾಲಿಯರ ಕಲೀಲ್ ತಗೋ, ಇವಾಗ ಪಗಾರಕ್ಕೆ ಹೋಗ್ಬಿಟ್ಟೆ ನೀನು, ನಿಂದು ಭಾರಿ ಆದ್ ಬಿಡು, ಒಮ್ಮೆ ಪಗಾರ ಕೊಡಕ್ಕೆ ನಿಂತ್ಲಕ್ಕಿಗೆ.
ನಿಂಗೆ ಇವತ್ತಲ್ಲ ನಾಳೆ ಪಗಾರ ತಗೊಳಕ್ಕೆ ತಗೋಕಿ ಅಲ್ಲ, ಡಾಕ್ಟ್ರೇ ಓದಾಕತ್ತಾಳಂದ್ರೆ ಮತ್ತೆ ಪಗಾರ ತೊಗೊಳಾರ್ದ ಹಂಗ ಇರ್ತಾಳೇನು? ನಿಂದ ಬಾರಿ ಆಯ್ತು ತಗೋ. ಹ್ಞೂ ಅಯ್ಯ ಹೋಲ್ ಬಿಡು, ಆಕಿಗೆ ಅನ್ಸಿದ್ದಕ್ಕೆ ಹೇಳ, ಅದ್ರಾಗ ಏನೈತಿ. ಆತ್ ತೋರ್ವಾ, ನಾ ಬರ್ತೀನಿ ಮತ್ತೆ. ಅದ ಏನ ಕೆಲಸ ಐತಿ ಮತ್ತು ಮೊಮ್ಮಗಳದು ಬಟ್ಟೆ ಗಿಟ್ಟಿ ಎಲ್ಲ ಜೋಡ್ಸೋ ನಾನೂನು. ಮತ್ತು ಆಕಿ ಬೆಂಗ್ಳೂರ್ಗೆ ಹೋಗ್ಕಳ ಮತ್ತೆ ಸಾಲಿ ಕಲೀಲಕ್ಕ ಅದಕ್ಕೆ. ಯವ್ವ ಬೆಂಗ್ಳೂರ್ಗೆ ಹೋಗ್ಕಳನ ಅಂದ್ರೆ ಇಲ್ಲೆಲ್ಲಿ ಕಲಬುರಗಿಯಾಗ ಬಿಜಾಪುರದಾಗ ಇಲ್ಲನ ಸಾಲಿ, ಬೆಂಗ್ಳೂರ್ಗೆ ಹೋಗ್ಬೇಕನ ಮತ್ತೆ ಅದು ಕಲೀಲಕ್ಕ? ಅಯ್ಯ ನಮ್ಮ ಬಸ್ಸು ಹೇಳನವ ಇಲ್ಲೆಲ್ಲಿ ಬ್ಯಾಡತ್ತ, ಅಲ್ಲ ಬೆಂಗ್ಳೂರ್ಗೆ ಸಿಗ್ತದತ್ತಕಿ ಗೌರ್ಮೆಂಟ್ ಸೀಟ, ಅದಕ್ಕೆ ಬೆಂಗ್ಳೂರಾಗ ಆದ್ರೆ ಚಲೋ ಆಕತಿ, ಅಲ್ಲೇ ಕಲಿಯತ್ತಂದಾನ. ಅದಕ್ಕೆ ಹ್ಞೂ ಅಂದಾರ ಎಲ್ಲರೂ, ಅದಕ್ಕೆ ಬೆಂಗ್ಳೂರಾಗ ಕಳಿಸ್ಲಾಕತ್ತೀವಿ ನೋಡುವ ಸಾಲಿ ಕಲೀಲಕ್ಕ. ಅಲ್ಲಾದ್ರೆ ದೊಡ್ಡ ದೊಡ್ಡ ಕಾಲೇಜ್ ಇರ್ತಾವ, ದೊಡ್ಡ ದೊಡ್ಡ ಅವೇನ ದವಾಖಾನೆನೂ ಇರ್ತಾವತ್ತೇವ, ಕಾಲೇಜ್ ಜೊತೆ ದವಾಖಾನೆನೂ ಇರ್ತಾವತ್ತ, ಇವ್ರು ಹಂಗೆ ದವಾಖಾನೆಗೂ ಮಾಡ್ಬೇಕತ್ತವೆಲ್ಲ, ಅದಕ್ಕೆ ಅಲ್ಲೇ ಹೋಗ್ಕಳತ್ತ ನೋಡು. ಯವ್ವ ಅಲ್ಲೋ ಇವಾಗ ಮತ್ತೆ ನೋಡು ಸಾಲಿ ಕಲಿಯುವಾಗನ ದವಾಖಾನೆಗೆ ಹೋಗ್ಬೇಕಂದ್ರೆ ಮತ್ತೆ ಎಂಥದ್ದು ಇದ್ರಬೇಕದು ಡಾಕ್ಟರ್ದು. ಯವ್ವ ಚಲೋ ಆತ್ ತೋರ್ವ ಯವ್ವ, ಕಲೀಲ್ ತಗೋರ ನೀನು, ಚಲೋ ಹಂಗ ಕಲೀಲ್ ತಗೋ. ಹ್ಞೂ ಕಳ್ಸ್ರಿ ಮತ್ತೆ ಬೆಂಗ್ಳೂರ್ಕ ಕಳ್ಸ್ರಿ. ಈಗೇನು ಮನಾರ್ ಮಂದ್ಯಾರ ತಗೋ, ನಮ್ಮ ಊರನ್ನೋ ರಗಡ್ ಮಂದ್ಯಾರ ಬೆಂಗ್ಳೂರ್ಕೇನು. ಹ್ಞೂ ರಾತ್ರಿ ಕೂತ್ರಾಯ್ತು ಮುಂಜಾನೆ ಹೋಗಿ ಇಳಿತಾರ ಅಂಥದ್ದೇನೈತಿ. ಹಾಂ ಚಲೋ ತಗೋ, ಹಂಗ ಹೋಲ್ ತಗೋ. ಯವ್ವ ಏನಾರ ಹೇಳವ ಯವ್ವ, ನಿನ್ನ ಮೊಮ್ಮಗಳು ಮಾತ್ರ ಭಾಳ ಶಾಣೆ ತಗೋ. ಮತ್ತು ಡಾಕ್ಟ್ರ್ ಕಲಿಬೇಕಂದ್ರೆ ಸುಮ್ಮ ಐತೆನ? ಎಲ್ಲಾರು ಅಂತಿದ್ರು ಅಯ್ಯ ಅದೇನ ಕೆಟ್ಟೈತಿ ಪೋರಿ, ಅದೇನು ಸಾಲಿ ಕಲಿತೈತಿ ಅದೇನು ಸಾಲಿ ಕಲಿತೈತಿ ಅಂತಿದ್ರು. ನೋಡಿ ಇವಾಗ ಡಾಕ್ಟ್ರ್ ಕಲಿಲಕತ್ತಾಳ ನೋಡು, ಮತ್ತೆ ಎಷ್ಟು ಶಾಣೆ ಆದ್ರ. ಶಾಣೆ ಇದ್ದಲ್ಲೇ ಡಾಕ್ಟ್ರ್ ಹೊತ್ತಾಳಿಲ್ಲಕ್ಕಿ. ಚಲೋ ತಗೋವ, ಹಂತ ಮೊಮ್ಮಕ್ಳು ಇರ್ಬೇಕು ನೋಡುವ ಇದ್ರ. ಏನ ಹೇಳಿ ನೀನು. ಹ್ಞೂನವ್ವ ಯವ್ವ, ಮತ್ತು ಪುಣ್ಯ ಮಾಡಿವತ್ತ ಅಂತ ಮೊಮ್ಮಕ್ಳು ಹುಟ್ಟಾರ ಯವ್ವ ನನಗೆ. ಹಾಂ ಆಯ್ತು ಬಾ ಕಲ್ಲವ, ಬರ್ತೀನಿ ಮತ್ತೆ ಅಚ್ಚಿ ಕಡೆ ಓಣ್ಯಾಗ ಕೇಳ್ತೀನಿ. ಮತ್ತು ಮತ್ತು ಕೂಲಿ ಸಿಗ್ಲಿಲ್ಲ ಅಂದ್ರೆ ಹಂಗೆ ಕೊಡ್ತೈತಿವಲ್ಲ, ಮತ್ತೆಲ್ಲ ಕೆಟ್ಟ ಹೋಗ್ತೈತಿ ನಾನು ಅದಕ್ಕೆ. ಹಾಂ ಬರ್ತೀನ ಮತ್ತೆ. ಅಯ್ಯ ಆಯ್ತು ತಗೋ, ಹೋಗು ಹೋಗಿ ಕೇಳಿ ಹೋಗು.
ಹ್ಞೂ ಎಷ್ಟು ಸೋಗ್ ಮಾಡ್ತಾಳೆ ನೋಡಿಕಿ ಗಂಗವ್ವ. ಅಲ್ಲ ಕಲ್ಲವ, ಈಕಿ ಬುಡ್ಚಿ ಕೇಳಕ್ ಬಂದ ತಿಕ್ಕೊಂಡು ಏನು ಕೂಲಿ ನೀನು ಬುಡ್ಚಿ ಆಯ್ಲಕ್ಕ ಸುಮ್ ಬಂದಾಳಕಿ ನಾಟಕ ಮಾಡ್ಕೋತ ಗೊತ್ತಿಲ್ಲ ನಿನಗ?
ಅಯ್ಯ ಹಾಗ ನೀನ ಕೂಡಿ ಅಲ್ಲ, ಆಕೆ ನಾಟಕ ಮಾಡ್ತಾಳೆ ಇಲ್ಲಿ ಬಂದು?
ಏಯ್ ನಿನಗೆ ಗೊತ್ತಿಲ್ಲ ಸುಮ್ಮನೆ ನೀನು. ಆಕಿನ ಏನು ತಂದಿದ್ದಿ ಎಲ್ಲ ಬುಡ್ಚಿ ಆಯ್ದಾಗ್ಯದ, ಎಲ್ಲ ಸುರ್ಗಾನು ಆಗ್ಯದ. ನಾನಾ ಹೋಗಿ ಅವ್ರ ಹೊಲಕ್ಕೆ ಬುಡ್ಚಿ ಆಯ್ಲಕ್ಕ, ಈಗ ಮತ್ತೆ ಬುಡ್ಚಿ ಆಯ್ಲಕ್ಕ ಕೇಳಕ್ ಬಂದಾಳ ಈಗ. ಅಲ್ಲ, ತನ್ನ ಮೊಮ್ಮಗಳು ಬೆಂಗಳೂರಿಗೆ ಹೊಕ್ಕಾಳ, ಇಪ್ಪತ್ತು ಲಕ್ಷ ಖರ್ಚಕ್ಕವ ಅಂತ ಹೇಳಕ್ ಬಂದಾಳಕಿ. ಹ್ಞೂ ಡಾಕ್ಟರ್ ಕಲಿಯೋದು ಹೇಳ್ಕೊಳಕ್ ಬಂದಾಳ ಇಲ್ಲಿ ಮುಂದೆ ಸೋಗ್ ಮಾಡ್ಕೋತ, ಯಾಕಂದ್ರ ನಿಮ್ಮ ಮೊಮ್ಮಕ್ಕಳು ಓದಿಲ್ಲಲ್ಲ, ಅದಕ್ಕೆ ಅದಕ್ಕೆ ಹೇಳಕ್ ಬಂದಾಳಕಿ ಅಟ್ಟು.
ಅಯ್ಯ ಬಿಡು, ಇಂಥವು ಹೇಳಕ್ ಬರ್ಬಾಣಿ. ಭಾರಿ ಆತ್ ನಿಂದು. ಅಲ್ಲ ಎಲ್ಲರೂ ಓದ್ಬೇಕತ್ತೇನು ಕಾನೂನು ಇರ್ತೈತೇನು? ನಮ್ಮ ಮೊಮ್ಮಕ್ಕಳು ಓದಿಲ್ಲ, ಆಕೆ ಮೊಮ್ಮಕ್ಕಳು ಓದ್ಯಾಳ, ಹೇಳ್ಕೊತ ತಗೋ, ಹೇಳ್ಕೊಂಡ್ರೆ ತಪ್ಪೇನೈತಿ? ಯಾಕೆ ನಿನಗೆ ಸಹಿಸ್ಕೊಳಕ್ ಆಗಲ್ಲಾಗ್ಯದನ ಮತ್ತೆ?
ಯಾಕಲ್ಲವ ನಿಂದು ಭಾರಿ ಆತು ಬಿಡುವ. ಏನ ನಾ ನಿನ್ ಪರವಾಗಿ ಮಾತಾಡಿದ್ರ ನೀ ನನಗೆ ಉಲ್ಟಾ ಮಾತಾಡ್ತಿಲ್ಲ.
ಯವ್ವ, ನೀ ಏನು ನನ್ನ ಪರವಾಗಿ ಮಾತಾಡೋದು ಬೇಡ, ನಾನು ನಿನ್ನ ಪರವಾಗಿ ಮಾತಾಡೋದು ಬೇಡ ಬಿಡು. ಇದ್ದಿದ್ದಂಗೆ ಹೇಳಿದ್ರೆ ಅದ್ರಾಗ ಏನೈತಿ? ಅಲ್ಲ, ಬುಡ್ಚಿ ಆಯ್ಲಕ್ಕ ಕೇಳಕ್ಕೆ ಬಂದಾಳಕಿ ಪಾಪ. ಮೊನ್ನೆನೂ ಕೇಳಿದಳು, ನಾನು ನೋಡಮಂತಂದಿದ್ದೆ, ಅದಕ್ಕೆ ಕೇಳಕ್ಕೆ ಬಂದಾಳ ತಗೋ. ಇವತ್ತ ಬಂದಿದ್ರ ನೀ ಹೇಳ್ದಂಗೆ ಹ್ಞೂ ಅಂತಿದ್ದೆ, ಇವತ್ತೇನು ಬಂದಿಲ್ಲಕಿ, ಮೊನ್ನೆನೇ ಕೇಳ ತಗೋ ನನಗೆ. ಇಂಥದ್ದು ಹೇಳಬೇಡ ನಿಂಗೆ ಎಲ್ಲ ಬರೀ ಚುಗ್ಲಿ ಚುಚ್ಚ ಕೆಲಸನೇ ನೋಡಿ ನೀನು ಒಟ್ಟು. ಅಲ್ಲ, ಆ ಪೋರಿ ಚಂದ ಓದ್ಯದ, ಓದ್ಕಿಸಿಂದ್ರ ಸಾಲಿ ಕಲೀಲಕತ್ತಾಳ, ನಿನಗೆ ಯಾಕೆ ತ್ರಾಸ ಆಗಕತ್ತದ? ನಿನ್ನ ಮೊಮ್ಮಕ್ಕಳು ನಿನ್ನ ಮಕ್ಕಳು ಓದಿಲ್ಲಂತನ?
ಯವ್ವ ಆತ್ ತೋರಿ, ನೀವು ಭಾಷಣ ಇದ್ರಿ ನಿಮ್ಮ ಹತ್ರ ಮುಂದೆ ಹೇಳಕ್ ಬಂದಿನ, ನನಗೆ ಆ ಬುದ್ಧಿಲ್ಲ. ಆತು, ನಾ ಬರ್ತೀನಿ ತಗೋ, ಹೊಕ್ಕಿನ ಏನು.
ಅಲ್ಲ ಕಲವಕ್ಕ, ಈ ನಿಂಗೆ ಎಟ್ರ ಹೊಟ್ಟಿ ಉರಿ ಇದ್ದಿರ್ಬೇಕು ನೋಡು. ಪಾಪ ಪೋರಿ ಅಂತ ಚಂದ ಸಾಲಿ ಕಲ್ಕಿಸಿಂದ್ರ ಡಾಕ್ಟರ್ ಓದಕತ್ತದ, ಈಗ ಯಾಕೆ ತ್ರಾಸ ಇದ್ದಿರ್ಬೇಕು ನೋಡು. ಹಾಂ, ಅಲ್ಲ ಮಂದಿ ಮಕ್ಕಳು ನೋಡಿ ಯಾವತ್ತು ಹೊಟ್ಟೆ ಕಿಚ್ಚು ಪಡದಾಯ್ತು ನೋಡಿದ್ರ. ಹಾಂ, ಮತ್ತೆ ಅದಕ್ಕೆ ಅಲ್ಲನು ದೇವರು ಆಕಿನ ಮಕ್ಕಳಿಗೆ ಹಂಗೆ ಮಾಡಿದ್ದು ಮತ್ತೆ. ಹಾಂ, ಒಂದಂತ್ರ ಸತ್ತ ಹೋಯ್ತು ಅಂದ್ರೂ ಈಕಿಗೆ ನಾ ಖಬರೇ ಹುಟ್ಟಿಲ್ಲ ನೋಡು. ಮತ್ತೆ ಮಂದಿ ಮಕ್ಕಳಿಗೆ ನಾ ಕೆಟ್ಟದೇ ಅಲೆತ. ಹಾಂ, ಎಂಥ ಪೋರ್ ಇದ್ದಿರ್ಬೇಕು ಯವ್ವ ತಾಯಿ, ಎಂಥ ಹೆಂಗ್ಸಿದ್ದಿರ್ಬೇಕು ಈಕಿ. ಹ್ಞೂ, ಹೋಗಿ ಹೋಗಿ ಪಾಪ ಸರು ಎಂಥ ಚಂದ ಸ ಸಮಾಧಾನ ಮನುಷ್ಯ ಆಕಿ. ಆಕಿನ ಮಕ್ಕಳು ಅಟ್ಟೆ ಅವು ಮೂರು ಇದ್ರೆ ಮೂರು ಹೆಣ್ಮಕ್ಳು ಹಂಗಾರವರು, ಎಂಥ ಚಂದ ಹೆಣ್ಮಕ್ಳು ಅವ್ರು. ಹಾಂ, ಅದಕ್ಕೆ ಮತ್ತೆ ಶಾಣೆ ಅದ, ಸಾಲಿ ಕಲ್ತದ ಪೋರಿ, ಓದ್ಲಕತ್ತದ. ಈಗೆಟ್ಟ ಹೊಟ್ಟೆ ಕಿಚ್ಚು ನೋಡಿಕಿಗಿ. ಇಂಥವ ಏನೇನ ಕೂಡಿ ಬರೀ ಇಂಥವ, ಇಂಥವ್ರಿಂದ ಊರು ಹಾಳಾಗೋದು. ಯವ್ವ ಹೋದ್ ಬಿಡುವ ಯವ್ವ, ಅದೇನಂತಾರಲ್ಲ ಮಾಡಿದ್ರ ಪಾಪ ಆಡ್ದ್ರ ಬೈಗತ್ತ, ಯಾಕಿರ್ಲಕ್ಕವ ಯವ್ವ. ಅಕ್ಕಿನ ಜೋಡಿ ನಾವೆಲ್ಲ ಕೂತ್ಕಿಸಿಂದ್ರ ಕದ್ದಿ ಕಡೆಮು ಬರ್ತೀನಿ ವಾಕಲ್ಲವ, ಕೆಲಸ ಐತಿ ನಂದು. ನೀನ ಒಂದಿಟ್ಟು ಜರ ಜೋಳ ಹಸಿರು ಮಾಡ್ತೀನಿ, ಜೋಳದ ಹಿಟ್ಟಾಗೈತಿ ಅದಕ್ಕೆ. ಹಾಂ, ಹೆಂಗು ಮನೆಗೆ ಇವ ಮತ್ತೆ ಇವತ್ತು ಹೊಲಕ್ಕೆ ಹೋಗಿಲ್ಲ ಏನಿಲ್ಲ, ಮತ್ತೆ ನಾಳೆ ಹೊಲಕ್ಕೆ ಹೊಂಟೆ ಅಂದ್ರೆ ಮತ್ತೆ ಆಗಂಗಿಲ್ಲ ಬಿಡಂಗಿಲ್ಲ. ಜರ ಜೋಳದ ಹಸಿರು ಮಾಡ್ತೀನಿ ಒಂದಿಟ್ಟು. ಅಯ್ಯ ಆತು ಬಾ, ಹೋಗಿ ಹಸಿರು ಮಾಡಿ. ನಾನು ಒಂದಿಷ್ಟು ಗೋಧಿ ಹಸಿರು ಮಾಡವೈತು, ನಾನು ಗೋಧಿ ಹಸಿರು ಮಾಡ್ಕೊತೀನಿ ನಾನು. ಮತ್ತೆ ಮತ್ತೆ ನಾಳೆ ನಾನು ಹೊಲಕ್ಕೆ ಬಂದೆ ಅಂದ್ರೆ ಆಗಂಗಿಲ್ಲ ನನಗೂ. ಹೋಗ್.
ಅಲ್ಲ, ಹೆಂಗಾರ ಮಾಡಿ ಬೆಂಕಿ ಹಚ್ಚಬೇಕು ಅಂತ ನಾ ಅಂದ್ರೆ ಒಟ್ಟು ಹತ್ಕೊಲ ಆಗ್ಯದ ನೋಡಿ ಬೆಂಕಿ. ಅಲ್ಲ, ಎಟ್ರ ದಿಮಾಕ್ ಇದ್ರಬೇಕು. ಹಾಂ, ಈ ಕಲ್ಲವ್ಗ ಮಲ್ಲವ್ಗ ಎಟ್ರ ಹೋಗ್ಯಾಡ್ತಾ ಅನ್ಬೇಕು ಗಂಗವ್ವನ ಜೋಡಿ. ಎಟ್ಟು ಹೇಳಿದ್ರು ಒಪ್ಕೊಳಕ ತಯಾರಿಲ್ಲ ನೋಡು ಮತ್ತ. ಹಾಂ, ಒಂದಿಟ್ಟಕ್ಕಿಂದ ಏನಾರ ಆಡ್ಕೋಬೇಕಂದ್ರೆ ಆಡ್ಕೊಳಕ ಆಲಿಲ್ಲ ನೋಡು ಮತ್ತ. ಯಾರಿಗೆ ಹೇಳಿದ್ರೆ ಬೆಂಕಿ ಹತ್ತದ? ಹಾಂ, ಗಿರಿಜಿ ಹೇಳ್ಬೇಕು ನೋಡಿದ್ದು. ಅಲ್ಲ, ಇಪ್ಪತ್ತು ಲಕ್ಷ ಖರ್ಚಕ್ಕ ಒಂದಳ, ಮತ್ತು ಇಪ್ಪತ್ತು ಲಕ್ಷ ಕೊಟ್ಟು ಆಕೆಗೆ ಡಾಕ್ಟರ್ ಕಲಿಸ್ತಾರಂದ್ರೆ ಇದು ಮಾತು ಗಿರಿಜಿ ಕಿವಿಗೆ ಹಾಕಬೇಕಲ್ಲ. ಗಿರಿಜಿ ಕಿವಿಗೆ ಹಾಕಿದ್ನಿ ಅಂದ್ರೆ ಗಿರಿಜ್ ಹೋಗಿ ಜಗಳ ಆಡ್ತಾಳೆ ಗ್ಯಾರಂಟಿ. ಅವಾಗ ಅವ್ರ ಮನ್ಯಾಗ ಬೆಂಕಿ ಹತ್ಕೋತದ, ಅಲ್ಲಿ ತನಕ ಹತ್ಕೊಳ್ಳಲ್ಲ. ಅವಾಗ ಆಕಿ ಡಾಕ್ಟರ್ ಓದಕ್ಕೂ ಆಗಂಗಿಲ್ಲ. ಹಂಗೆ ಮಾಡ್ಬೇಕು ತಡಿ, ಗಿರ್ಜಿಗೆ ಹೇಳಮ್ ತಡಿ ಇದು. ಗಿರ್ಜಿ ಗಿರ್ಜಿ, ಅದೇನಲೇ ಗಿರ್ಜಿ?
ಯಾರ ಬಾದು ಮುಂಜಾನೆ ಮುಂಜಾನೆ ಬಂದ್ ಕಿಸಿಂದ್ರ ಗಿರಿಜಿ ಗಿರಿಜಿ ಅನ್ಕೊತೀರಿ? ಬರ್ರಿಲಿ ಒಳಗೆ ಬರ್ರಿಲಿ, ಇತ್ತಾಗ ಬಂದ್ ಕಿಸಿಂದ್ರ ಮಾತಾಡ್ರಿ. ಅಲ್ಲ ನಿಂತು ಒದ್ರಿದ್ರ ನನ್ಗೇನ್ ಕೇಳಿಸ್ಬೇಕು, ಬರ್ರಿಲಿ.
ಅಯ್ಯ ಸುಬ್ಬಿ, ಬಾ ಇಲ್ಲಿ ಹೊರಗೆ ಬಾ ಇಲ್ಲಿ ಒಂಜರ, ನಾನಾ ಇದೀನಿ ಬಾ.
ಏ ನೀ ಇದನ್ನ ನಿಂಗವ್ವ? ಅಲ್ಲ ಒಳಗೆ ಬರ್ಬೇಕಿಲ್ಲ, ಇಲ್ಲೇ ನಿಂತು ಕಿಸಿಂದ್ರ ಮಾತಾಡಕತ್ತಿಯಲ್ಲ, ಗಿರಿಜಿ ಗಿರಿಜಿ ಅಂತ ಕೂಗಕತ್ತಿದಿ, ಏನ್ ಕತಿ? ಹಾ ಬಾ ಕುಂದ್ರ ಬಾ. ಯಾಕ ನಮ್ಮ ಮನೆ ಕಡೆ ಬಂದಿಯಲ್ಲ, ಈ ಕಡೆ ಬಂದದಲ್ಲ ಗಾಡಿ?
ಅಯ್ಯ ಏನಿಲ್ಲ ಕೊಡಿ, ನಿನಗೊಂದು ಸುದ್ದಿ ಹೇಳ್ಬೇಕಾಗಿತ್ತಾ. ಪಾಪ ನೀನು ಗೊತ್ತೈತಿ ಗೊತ್ತಿಲ್ಲ ಅಂತ ಹೇಳ್ಕೇಸಿಂದ್ರ ಕೇಳಕ್ ಬಂದೆ.
ಕುಂದ್ರಲ್ಲ, ಕೂತು ಮಾತಾಡು, ಏನ್ ಸುದ್ದಿ ಐತಿ ಹೇಳುವ.
ಅಲ್ಲ ಗಿರಿಜಿ, ನಿನ್ ಸೊಸಿ ಏನ ಡಾಕ್ಟರ್ ಓದ್ತಾಳತ್ತ, ಡಾಕ್ಟರ್ ಮಾಡ್ತಾಳತ್ತ?
ಯಾವಾಗ ನನ್ನ ಸೊಸಿ? ಅಲ್ಲ ನನ್ನ ಮಗ ಏನ ಇರೋದ ಚೋಟನ, ಅವನಿಗೇನ ಮದುವೆ ಮಾಡಿಲ್ಲ ಏನು ಮಾಡಿಲ್ಲ, ಸುಸಿ ಎಲ್ಲಿಂದ ಬರ್ಬೇಕು ನನಗೆ?
ಅಯ್ಯ ನಿನ್ನ ಮಾರ್ಯಾಗನ ಮಾಡಿ ಸಿಗಿಸ್ಲಿ ಸೊಸಿ ಅಂದ್ರೆ ಆ ಸೊಸಿಗೆ ಹೋಗ್ಬಿಟ್ಲು ಒಮ್ಮೆ. ಅಲ್ಲ ನಿನ್ನ ಮಗ ಕಿಟ್ಟನ ಚೋಟನ ಅಂತ ನನಗೆ ಗೊತ್ತಿಲ್ಲನ? ನಾ ಹೇಳಿದ್ದು ನಿಮ್ಮ ಅಣ್ಣನ ಮಗಳವ, ಶಂಕ್ರನ್ ಮಗಳು ಅದ ಅನಿತಾ. ಹ್ಞೂ ಆಕೆ ಅನ್ನಿ ಏನ ಇದು ಮಾಡ್ತಾಳತ್ತಲ್ಲವ, ಡಾಕ್ಟ್ರ್ ಓದ್ತಾಳತ್ತ, ಡಾಕ್ಟ್ರ್ ಓದಿಸ್ತಾಳತ್ತ, ಊರು ತುಂಬ ಅದೇ ಸುದ್ದಿನೇ ಯವ್ವ ತಾಯಿ. ಏನು ಶಂಕ್ರನ್ ಮಕ್ಕಳು, ಏನು ಶಂಕ್ರನ್ ಮಕ್ಕಳು ಯಪ್ಪ. ಹ್ಞೂ ಜಗತ್ತಿನಾಗ ಯಾರು ಮಾಡ್ಲಾರ್ದು ಮಾಡ್ದರಂಗ ನಡ್ದೈತೆವ ಊರು ತುಂಬ ಸುದ್ದಿ. ಅಲ್ಲ ಆಕೆ ಏನೋ ಡಾಕ್ಟ್ರ್ ಓದ್ತಾಳತ್ತ, ಇಪ್ಪತ್ತು ಲಕ್ಷ ಖರ್ಚಾಕವತ್ತ ಅದಕ್ಕೆ.
ಹಾ, ಇಪ್ಪತ್ತು ಲಕ್ಷ ಖರ್ಚಕ್ಕವತ್ತ? ಯಾರು ಹೇಳಿದ್ರು ನಿನಗೆ ಇಪ್ಪತ್ತು ಲಕ್ಷ ಖರ್ಚಕ್ಕವತ್ತ ಹೇಳ್ಕೇಶಂದ್ರ?
ಅಯ್ಯ ಇನ್ನ ಈಗ ಕೇಳ್ಕೊಂಬಂದಿನಿ ಯವ್ವ ನಿಮ್ಮ ಅವ್ವನ ಬಾಯಿಂತ್ರನೇ. ಹ್ಞೂ ಕಲ್ಲವ್ವ ಮಲ್ಲವನ ಮನೆ ಮುಂದೆ ಕೂತಿದ್ದೆ ಮಾತಾಡ್ಕೋತ, ಅಲ್ಲಿ ಬಂದಿಲ್ಲ ನಿಮ್ಮವ್ವ, ನಿಮ್ಮ ಅವ್ವನ ಹೇಳಿದಳು ನೋಡು ಇಪ್ಪತ್ತು ಲಕ್ಷ ಖರ್ಚಾಕವತ್ತವ ಅದೇನೋ ಡಾಕ್ಟ್ರ್ ಓದಕ್ಕ, ಅದು ಏನೋ ಗೌರ್ಮೆಂಟ್ ಸೀಟ್ ಸಿಕ್ಕತೈತ ಅಂದ್ರೂ ಇಪ್ಪತ್ತು ಲಕ್ಷ ಖರ್ಚಾಕವತ್ತ ಅದ ಹೇಳಿ ಓದ್ಲವ ನಿಮ್ಮವ್ವ. ಅದ ಅನ್ಕೊಂಡೆನಾ ಅಲ್ಲ ಆಟ್ ರೊಕ್ಕ ಎಲ್ಲಿಂದ ಬರ್ತಾವ ಅವ್ರ ಬಲ್ಲಿ ಅಂತ ಹೇಳಿ ಕಿಸಿಂದ್ರ. ಮತ್ತೆ ನೀ ಏನಾರ ಕೊಡಕತ್ತೇನೋ?
ಹ್ಞೂ ಕೊಡ್ತೀನಿ ಅವು, ಯಾಕಂದ್ರೆ ನನ್ನ ಭಾಳ ಅಳಕತ್ತಾವ ನೋಡಿಲ್ಲಿ ರೊಕ್ಕ, ಅದಕ್ಕೆ ಕೊಡ್ತೀನಿ ಅವ್ರಿಗೆ. ಬಂದಾಳಿಲ್ ಕೊಡ್ತೀನಿ ಅನ್ನೋದು ಕೇಳ್ಸಿದ್ರ. ಅಲ್ಲ ಖರೇನ ಅನೇ ಸುತ್ತಿ ಇಪ್ಪತ್ತು ಲಕ್ಷ ಖರ್ಚಕ್ಕವನ?
ಅಯ್ಯ ಕೊಡಿ ನಾಲ್ಕು ಸುಳ್ಳು ಹೇಳ ನೀನ, ಖರೇನು ಇಪ್ಪತ್ತು ಲಕ್ಷ ಅಂತ ನೋಡು. ಅದ ನಿಮ್ಮ ಅವನ ಹೇಳ್ಯಾಳ ಮತ್ತೆ ಮತ್ತೆ ಅವ್ರು ಇವರಲ್ಲ, ಬೇಕಂದ್ರೆ ಕೇಳಿ ನಿಮ್ಮ ಅವ್ಗ.
ಅಲ್ಲ ನಮ್ಮ ಅಣ್ಣನಂತೆ ರೊಕ್ಕ ಇಲ್ಲ, ಅವ ಎಲ್ಲಿಂದ ಅಟ್ಟು ರೊಕ್ಕ ಕೊಟ್ಟು ಕಿಸಿಂದ್ರ ಸಾಲಿ ಕಲಿಸ್ತಾನ? ಹ್ಞೂ ನಿನಗೆ ಸುಳ್ಳು ಇದ್ದಿರ್ಬೇಕು ತಗೋ ಇದು ಸುದ್ದಿ.
ಅಯ್ಯ ಬಿಡಾಡಿ ನಿನ್ನೊಂದು. ಅಲ್ಲ ಮಂದಿ ಹೇಳಿದ್ರೆ ಸುಳ್ಳು ಆಯ್ತು ಸುಳ್ಳು ಅಂತ ಅನ್ಕೋಬೋದಿತ್ತ, ಮತ್ತೆ ನಿಮ್ಮ ಅವನ ಹೇಳ ಹೆಂಗೆ ಸುಳ್ಳು ಇರ್ತಿರ್ಬೇಕು, ನಿಂದ ಭಾರಿ ಐತಿ ಬಿಡು. ಅಲ್ಲ ನಿಮ್ಮ ಮನೆ ವಿಚಾರ ನಿಂಗ ಗೊತ್ತಿಲ್ಲನ? ಏಯವ್ವ ನಾ ಗೊತ್ತದೈತೆ ಕೃಷ್ಣ ಹೇಳಿದ್ನಲ್ಲ ಯವ್ವ ತಾಯಿ, ಗೊತ್ತಿದ್ದಿಲ್ಲ ಅಂದ್ರೆ ನಾ ಹೇಳ್ತಿದ್ದಿಲ್ಲ ಬಿಡುವ ಯವ್ವ.
ಹೌದನಾ? ಆತಾತು ಕೇಳ್ತೀನಿ ತಡಿ, ನಮ್ಮ ಅವ್ಗ ಕೇಳ್ತೀನಿ. ಅಲ್ಲ ಇಪ್ಪತ್ತು ಲಕ್ಷ ಕೊಟ್ಟು ಆಕೆಗೆ ಡಾಕ್ಟ್ರ್ ಓದ್ಸಂಥದ್ದು ಏನು ಜರೂರತ್ ಐತಿ ಇವರಿಗೆ? ಹಾಂ ಅಲ್ಲ ನಮ್ಮ ಅಣ್ಣನೇ ಹೇಳಿ ಕಳ್ಸಿನ ಅವ್ರಿಗೆ, ಯಾ ಸಾಲಿ ಕಲಿಬೇಡ ಏನು ಕಲಿಬೇಡಲೇ ಸುಮ್ಮ ಮದುವೆ ಮಾಡ್ಕೋತ ಹೇಳಿ ಆಕೆಗೆ ಹೋಗಿ ಕಿಸಿಂದ್ರ ಹೆಂಗೆ ಹೇಳಂದ್ರೆ ಡಾಕ್ಟ್ರ್ ಕಲಿತಾತ ಡಾಕ್ಟ್ರ್ ಮಾಡ್ತೀನಿ ತಡಿ. ಇಪ್ಪತ್ತು ಲಕ್ಷ ಕೊಟ್ಟಕ್ಕೆ ಸಾಲಿ ಕಲ್ಸೋದಾದ್ರೆ ನಾಯಕ ಬಿಡ್ಡಿ, ನಾನು ಇಸ್ಕೊಳಕಿನ, ನನಗೂ ಬೇಕಾ ಮತ್ತೆ.
ಹ್ಞೂನಲ್ಲೇ ಅದೇ ಅಂತೀನಿ ಮತ್ತೆ ನಾನು. ಅಲ್ಲ ಎಷ್ಟು ದಿನ ಅಂತ ಬಾಡಿಗೆ ಮನೆಗೆ ಇರ್ತಿದ್ದಿ, ಈಗ ಏನೋ ಪಾಪ ನಿನ್ನ ಗಂಡನು ಚಲೋ ದುಡಿಲಕತ್ತಾನ, ಮತ್ತೆ ಒಂದು ಮನಿಯಾರ ಕಟ್ಕೋಬೇಕಿಲ್ಲ ನೀವು, ಹಿಂಗ ಎಷ್ಟು ದಿನ ಬಾಡಿಗೆ ಮನೆಗೆ ಇರ್ತೀರಿ? ಅವ್ರಾದ್ರ ಆಸ್ ರೊಕ್ಕ ಕೊಟ್ಟು ಸಾಲಿ ಕಲ್ತು ನಾಳೆ ಡಾಕ್ಟರ್ ಅಕ್ಕಳ ಆಕಿ ಆಕಿ ಡಾಕ್ಟರ್ ಆದ್ಲಂದ್ರ ಮತ್ತೆ ನಿಮ್ಮ ಅಣ್ಣ ನಿಮ್ಮ ಮೈನಿ ಎಲ್ಲರೂ ಚಲೋ ಮನೆ ಕಟ್ಕೊಂಡು ಚಂದಾಗಿರೋರ್ವ, ಮತ್ತೆ ನಿಮ್ಗೆ ಯಾರು ಕೇಳ್ತಾರೆ, ಹಳಿ ನಾಯಿ ಕೇಳಂಗಿಲ್ಲ ಅವಾಗ. ಅಲ್ಲ ಈಗ ಶಣಕ್ಕಾಗು ಶಣಕ್ಕಾಗಿ ರೊಕ್ಕ ಗಿಕ್ಕ ಇಸ್ಕೊಂಡು ಕೇಸಿಂದ್ರ ನೀನು ಬಿಡಬೇಡ, ಮತ್ತೆ ನಿನಗೂ ಆಸ್ತಿನಾಗ ಫಲ ಬರ್ತೈತಿಲ್ಲ, ಇಸ್ಕೊಂಡು ಕೇಸಿಂದ್ರ ಮನೆ ಕಟ್ಸಲ್ಲ ನೀನು, ಎಷ್ಟು ದಿನ ಹಂಗೆ ಇರ್ತೀರಿ?
ಖರೆ ನೋಡ ನಿಂಗವ್ವ, ನೀ ಹೇಳೋದು ಖರೆ ಐತಿ. ಹಾಂ ನಾನು ಅದ ವಿಚಾರ ಮಾಡಕತ್ತೀನಿ, ನಾನು ಮನೆ ಕಟ್ಟಿಸ್ಬೇಕಂತ ಅನ್ನಕತ್ತೀನಿ. ಹ್ಞೂ ಅದ ರೊಕ್ಕ ಹೊಂದಲಾಗಿದ್ವಾ, ಎಲ್ಲಿ ಹೆಂಗೆ ಒಂದ್ಸಲತ್ತು ವಿಚಾರ ಮಾಡಕತ್ತಿದ್ದೆ. ಆತೀಗ ಈಗ ಹಂಗೆ ಮಾಡ್ತೀನಿ ನಾನು ನಾನು ನಮ್ಮ ಅವನ ಕೈಲಿ ಇಸ್ಕೋತೀನಿ, ಯಾಕೆ ಬಿಡ್ಲಿ? ಆಯ್ತು ಆಕಿಗೆ ಇಪ್ಪತ್ತು ಲಕ್ಷ ಕೊಡ್ತಾರಂದ್ರೆ ನನಗೂ ಇಪ್ಪತ್ತು ಲಕ್ಷ ಕೊಡ್ಲಕ್ಕ, ಕೊಟ್ಟು ಕೇಸಿಂದ್ರೆ ಮನೆ ಕಟ್ಸ್ಕೊಡ್ಲಕ್ಕ ನನಗೂ.
ಅಂತ ಇಂತ ಬೆಂಕಿ ಹತ್ಕೋತವ ಅಟ್ಟ ಸಾಕು ಬಿಡಿ. ಇನ್ನ ಇನ್ನಕ್ಕೆ ಹಚ್ತಾಳ ದಗ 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 ದಗ. ಯವ್ವ ಮತ್ತು ನಾ ಅಂದಿನ ತನಕ ಹೋಗ್ಬೇಡವಾ ಯವ್ವ. ಹ್ಞೂ ನಾ ಬಂದು ಹೇಳಿನ ಅಂತ ಹೇಳ್ಬೇಡವ ನಿಮ್ಮ ಅವ್ವನ ಮುಂದೆ. ಮತ್ತು ನಿಮ್ಮ ಅವ್ವ ನನಗೆ ಜಗಳಕ್ಕೆ ನಿಂದಿರ್ತಾಳೆ ನನ್ನ ನನ್ನ ಜೋಡಿ ಬಂದು ಕಿಸಿಂದ್ರ ಅದ್ರಾಗ ಅದ್ರಾಗ ನಿಮ್ಮ ಸಣ್ಣ ಗೊತ್ತಾಯ್ತಂದ್ರೆ ಮುಗ್ದ ಹೋಯ್ತಕಿ. ಅಕ್ಕಿ ಹತ್ರ ಊರು ಬಾಗ್ಲನೆ ಮೊದ್ಲ, ಆಕಿನ ಬಾಯಿನೇ ಊರು ಬಾಗ್ಲಿದ್ದಂಗೆ ಐತೆ. ಮತ್ತು ಮತ್ತು ನಾನು ಒಂದು ಇಡಲಕ್ಕಿ. ಹಾಂ ನಾ ಏನ ಪಾಪ ಗಿರ್ಜಿ ಚಲೋ ಅಲ್ಲಿ ಗಿರ್ಜಿಗೆ ಅಂತ ಹೇಳಿ ನವ ಯವ್ವ. ಹ್ಞೂ ನೀ ಬೇಕಂದ್ರೆ ಕೇಳುವ ಯವ್ವ, ಬ್ಯಾಡಂದ್ರೆ ಬಿಡು. ಹಾಂ
ಆತ್ ತಗೋ, ನಾ ಯಾಕೆ ನೀನು ಹೆಸರು ಹೇಳಂಗೆ ಹೇಳಂದಿ, ನನಗೇನು ಬುದ್ಧಿ ಇಲ್ಲ ನಾ ಅಟ್ಟುನು. ನಾನು ಮೊದಲ ಹಿಂಗೆ ವಿಚಾರ ಮಾಡಿದ್ದೆ, ಹಂಗೆ ಮಾಡ್ತೀನಿ.
ಆತ್ ಬಾ ಮಾಡು. ಮತ್ತು ಪಾಪ ನಿನ್ನ ಸಂಸಾರ ಚಲೋ ಇರಬೇಕು. ನಾಳೆ ನಿನಗೂ ಗಂಡ ಮಗ ಐತಲ್ಲ ಒಂದು, ಮತ್ತು ಹೆಣ್ಣು ಕೊಡೋರು ಕೇಳೋರೇ ಅಲ್ವಾ? ಹಾಂ, ಸ್ವಂತ ಮನೆ ಐತಿ ಇಲ್ಲ ಅಂತ ಹೇಳಿ ಕಿಶಿಂದ್ರ ಆ ಇದ್ರಾಗ ಹೇಳಿದ್ನವ ನಾನು. ಹಾಂ, ನಾ ಬರ್ತೀನ, ಮತ್ತೆ ಕೆಲಸ ಐತಿ ನಂದು.
ಏ ಕೂಡಲ್ಲ, ಇಲ್ಲಿ ತನ ಬಂದಿದ್ದಿ, ಒಂದು ಕಪ್ ಚಾ ಕೊಡ್ತೀನಿ, ಕುಡ್ದು ಹೋಗ್ಕತಿ ಕೂಡು.
ಅಯ್ಯ ಬ್ಯಾಡ ಬಾ, ಚಾಗಿ ಏನು ಬೇಡ, ಕೆಲಸ ಐತಿ, ನಾ ಏನೋ ಹೋಗ್ಬೇಕು ಆ ಕಡೆ, ಆಚೆ ಕಡೆ ಓಣ್ಯಾಗ ಹೋಗ್ಬೇಕು. ಅದಕ್ಕೆ ಹಂಗೆ ಆದ್ ಹೋದ್ರೆ ಆಯ್ತತ್ತ, ಹಾಯ್ದು ಹೋದೆ ಅಟ್ಟ. ಹಾಂ, ಬರ್ತೀನ ಮತ್ತೆ.
ಸಾಲಿ ಕಲಿಸ್ತೀರಾ? ಸಾಲಿ ಕಲ್ಸಕತ್ತಿರ ತೋರಿ, ನಾನು ಬರ್ತೀನಿ. ಕಲ್ಸಕತ್ತೀರಿ, ನನಗೂ ಕಲ್ಸಕತ್ತೀರಿ ನೋಡಮಂತ.